ಯಾರಿಗೆ ಗೊತ್ತಾಗದಂತೆ ಬಂದು ಮೀಟ್ ಮಾಡ್ತೇನೆ ಅಂತ ಹೇಳಿದ ಸುನಂದ ಇಷ್ಟೊತ್ತಾದ್ರೂ ಏಕೆ ಬರಲಿಲ್ಲ? ಮಿಣ್ಣನಿಗಾಗಿ ಪರ ತಪ್ಪುತ್ತಿದ್ದಾಳೆ ಹುಚ್ಚು ಹೆಣ್ಣು. ಈ ಹೆಣ್ಣಿನ ತಪಸ್ಸು ಭಂಗ ಮಾಡುವುದೇ ನನ್ನ ಗುರಿ. ಸುನಂದ ನನಗೆ ದೇವತೆಗಳ ಗುರು ಎಂದು ತಿಳಿದುಕೊಂಡಿದ್ದಾಳೆ, ಆದ್ರೆ ನಾನು ದೈತ್ಯರ ಗುರು ಶುಕ್ರಾಚಾರ್ಯ ಎಂಬುದು ಇನ್ನೂ ಗೊತ್ತಿಲ್ಲ ಈ ನನ್ನ ಪ್ರೇಯಸಿಗೆ.
Stop it.
Welcome inspector Shankar, ಏನ್ ವಿಷಯ?
ಕುರಿನ ಬೇಟೆ ಆಡಬೇಕಾದರೆ ಮೊದಲು ಪಂಜರದ ಹುಲಿನ ಹೊರಬಿಡಲೇಬೇಕಲ್ಲ. ಸದ್ಯಕ್ಕೆ ನೀನು ಪಂಜರದ ಹುಲಿ, ತಗೋ ಇಪ್ಪತ್ತೈದು ಸಾವಿರ ಹಣ. ಈಗ ಒಂದು ಕುರಿಯನ್ನು ಬೇಟೆ ಆಡಬೇಕು.
ಬೇಟೆ? ಶಂಕರ್, ಹಸಿ ಮಾಂಸವನ್ನು ತಿನ್ಬೇಕಂತ ಹೊಂಚಾಗ್ತಾ ಇದ್ದೀನಿ. ಯಾವ್ದಾ ಕುರಿಮರಿಗಳು ಹೇಳು, ಹರ್ಕೊಂಡು ತಿಂದು ಬರ್ತೀನಿ.
ಮೊದಲು ಈ ದುಡ್ಡನ್ನು ಎಣಿಸಿಕೋ. ಅದು ಸಾಮಾನ್ಯವಾದ ಕುರಿ ಅಲ್ಲ, ಅದನ್ನ ಮೋಸದಿಂದ ಬೇಟೆ ಆಡಬೇಕು.
ಶಂಕರ್, ಎಂತ ಕುರಿ ಇದ್ದರೂ ಈ ಹುಲಿಗೆ ಎಲ್ಲಾ ಸರಿ ಸಮಾನ. ಯಾರವನು ಭಯವಿಲ್ಲದೆ ಬಿಚ್ಚೇಳು.
ಸೇಡಿನ ಸಂಚಿಗಾಗಿ, ಬಡವರ ಉದ್ಧಾರಕ್ಕಾಗಿ ಹೋರಾಡುತ್ತಿರುವ ಬಡವರ ಬಂಧು ಭರತ್ ಕುಮಾರ್.
ಭರತ್, ಅದು ನಾನು ಹಾಕ್ಬೇಕಾದ ಎಂಜಲದ ನಾಯಿ, ಆದ್ರೆ ಕೈಕಾಲು ಮುರಿಯೋದು ಎಷ್ಟೊತ್ತಿನ ಮಾತು.
ಅವನೊಬ್ಬನೇ ಹಾರಾಡ್ತಾ ಇಲ್ಲ, ಅವನ ಜೊತೆ ಇನ್ನೊಬ್ಬ ಶಾಮೀಲಾಗಿದ್ದಾನೆ, ನನ್ನ ಸೋದರ ಶಿವ. ಇವರಿಬ್ಬರನ್ನು ಕತ್ತರಿಸಿ ಬಿಡು. ಯಾಕಂದರೆ ಕಲೆ ಎಂಬುದು ಮರೆ ಕಲೆಗಾರ ಎಂಬುದು ಮರೆತು ಕೊಲೆಗಾರನಾಗಲಿಕ್ಕೆ ಸಿದ್ಧರಿದ್ದಾರೆ. ಅವರು ಮಾಡುವ ಮೊಟ್ಟ ಮೊದಲನೇ ಕೊಲೆ ನಿನ್ನ ಪಾರ್ಟ್ನರ್ ಬಾಬುನ.
ಅವನು ಬಾಂಬೆಯಿಂದ ನಾಳೆಗೆ ಇಲ್ಲಿಗೆ ಬರುತ್ತಿದ್ದಾನೆ. ತಲಾ ಒಂದು ಲಕ್ಷ ರೂಪಾಯಿ ನಿನ್ನ ಮನೆಗೆ ಮುಟ್ಟುವುದಿಲ್ಲ.
ಶಂಕರ್, ನನ್ನ ಪಾರ್ಟ್ನರ್ ಕೊಳ್ಳೆ ಹೊಡರಷ್ಟರ ಮಟ್ಟಿಗಿಳಿದಿದ್ದಾರೆ ಆ ಬಂಡ ನನ್ನ ಮಕ್ಕಳು. ನೀನು ಪೊಲೀಸ್ ಅಧಿಕಾರಿ, ಅವರನ್ನು ಒದ್ದು ಒಳಗೆ ಹಾಕು. ಮುಂದೇನ್ ಬಂದ್ರು ನಾನ್ ತಗ್ಸ್ಕೊತೀನಿ.
ಅವರ ಮೇಲೆ ಯಾವ ಕೇಸೂ ಇಲ್ಲ ಸದ್ಯಕ್ಕೆ. ಅರೆಸ್ಟ್ ಮಾಡಿದರೆ ಬಡ ರೈತರು ರೊಚ್ಚಿಗೆದ್ದು ನಮ್ಮಂತವರು ಹಿಡಿದು ಕಷ್ಟಕರವಾಗುತ್ತದೆ. ನೀ ಅವರಿಬ್ಬರನ್ನು ಕೊಂದು ಹಾಕಬಿಡು, ಯಾರು ನೋಡದ ಹಾಗೆ. ರಾತ್ರಿ ಕೃಷ್ಣಾ ನದಿಗೆ ಅವರ ರುಂಡಗಳನ್ನು ಬಿಸಾಕಿ ಬಿಡೋಣ.
ಯಾವ ಬಾತ್ ಬೋಲ್ ರಹೆ ಬೇ ಕುತ್ತೆ ಕಣುವ ಲಾಲ್ ಕೆ ಬಚ್ಚೆ. ನಾಳೆಗೆ ಕೃಷ್ಣಾ ನದಿಗೆ ಆಹಾರ ಕೊಡಬೇಕಾಗಿದ್ದು ನನ್ನ ರುಂಡವಲ್ಲ, ನಿಮ್ಮಿಬ್ಬರ ರುಂಡ. ನಿಮ್ಮಂತ ದುಷ್ಟರನ್ನು ಚಂಡಾಡಲಿಕ್ಕೆ ಈ ಭೂಮಿ ಮೇಲೆ ಗಂಡಾಗಿ ಮೆರಿತಾ ಇದ್ದೀನಿ, ಉಂಡ ಹುಲಿಯಾಗಿ.
ಹೇ ಭಾರತ್,
ಎಸ್, ಮಣ್ಣಿನಲ್ಲಿ ಮಾಣಿಕ್ಯ ಛೇದಿಸುವ ರೈತನ ಮಗ, ರೈತನ ಹೊಟ್ಟೆಯಲ್ಲಿ ಜನ್ಮ ತಾಳಿದ ಭೂತಾಯಿಯ ಮಗ ಭರತ್ ಕುಮಾರ್. ಶಂಕರ್, ಇಂಥ ಪುಂಡ ಪೋಖರಿಗಳ ಬೆಂಬಲ ಕಟ್ಕೊಂಡು ಹಾರಾಡ ಹಾರಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಸೂರ್ಯ ಹುಟ್ಟ ಮೊಳದೊಳಗಾಗಿ ನಿಮ್ಮಿಬ್ಬರ ಚಟ್ಟ ಕಟ್ತೀರ್ಬಿಡ್ತೀನಿ.
ಚಟ್ಟ, ನಿನ್ನ ಕೈಕಾಲು ಕತ್ತರಿಸಿ ಮಶಾಣದ ಬೆಂಕಿಯಲ್ಲಿ ಮೂರು ಹೊತ್ತಿನ ನಿನಗೆ ಸ್ಮಶಾನದ ಬೆಂಕಿಯಲ್ಲಿ ನೀನು ಬಿದ್ದು ಒದ್ದಾಡುತ್ತಿರುವಾಗ, ನಾನು ಕಣ್ಣು ತುಂಬ ನೋಡಬೇಕೆನ್ನುತ್ತಿರುವಾಗ ನನಗೆ ಚಟ್ಟ ಕಟ್ಟುವ ಗಂಡು ಇನ್ನೂ ಹುಟ್ಟಿಲ್ಲ.
ಹುಟ್ಟಿಲ್ಲ. ಪವಿತ್ರವಾದ ಭೂತಾಯಿಯ ಮೇಲೆ ಜನ್ಮ ತಾಳಿ ನಿಮ್ಮಂಥ ದುಷ್ಟರಿಗೆ ಹಗಲ ಹಗಲ ಹೊತ್ತಿನಲ್ಲೇ ನಿಮ್ಮ ರುಂಡ ಕತ್ತರಿಸಿ ಅದೇ ರಕ್ತದಿಂದ ಸ್ನಾನ ಮಾಡಿ ಅದೇ ಪವಿತ್ರವಾದ ಪರಮೇಶ್ವರನ ಪಾದಕ್ಕೆ ಹೋಗಿ ಶರಣಾಗುವೆ. ಆದರೆ ನಿಮ್ಮಂಥ ದುಷ್ಟರ ಕೈಯಿಂದ ಎಂದು ಪ್ರಾಣ ಕೊಡಲಾರೆ. ಕೀರ್ತಿರಾಜ್, ನಾಳೆ ಮಶಾನದ ಬೆಂಕಿಯಲ್ಲಿ ಬಿದ್ದು ಒದ್ದಾಡಬೇಕಾಗಿದ್ದು ನನ್ನ ಹೆಣ ಅಲ್ಲವೋ, ನಿನ್ನ ಪಾರ್ಟ್ನರನ ಹೆಣ.
ಇಂದ ಪುಂಡ ಪೋಖರಿಗಳ ಬೆಂಬ ಬೆಂಬಲ ಕಟ್ಟಿಕೊಂಡು ಮಾಡಿಕೊಂಡ ಹೆಂಡತಿನ ಇನ್ನೊಬ್ಬರಿಗೆ ಕೊಟ್ಟು ಲಂಚಕ್ಕಾಗಿ ಕೈ ಚಾಚ್ತಾ ಇದೀಯ ಬಂಡ ಬಿಕಾರಿ ನನ್ನ ಮಗನೇ.
ಏ ಬೀದಿಯಲ್ಲಿ ತಿರುಪೆ ಎತ್ತಿ ಬದುಕುತ್ತಿರೋ ನಾಯಿ, ನನ್ನ ಹೆಂಡತಿ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡುವೆಯಾ? ಕೀರ್ತಿರಾಜ್, ಇವನ್ನ ಮುಗಿಸು.
ಭರತ್, ಸಮಯ ಸಾಧಿಸಿ ಬೇಟಾಡುತ್ತಿರುವ ಈ ಕೀರ್ತಿರಾಜನ ಬಲೆಯಲ್ಲಿ ಬಿದ್ದು ಒದ್ದಾಡುವ ಕಾಲ ಬಂತು. ಇವತ್ತೇ ನಿನ್ನ ಕೊನೆಯ ದಿನ.
ಕೊನೆ ಎನ್ನುವುದು ಇನ್ನೂ ಬಂದಿಲ್ಲ. ನನ್ನ ಪ್ರಾಣ ತೆಗೆದುಕೊಳ್ಳುವುದು ನಿಮ್ಮ ಡಿಕ್ಷನರಿಯಲ್ಲಿ ಇನ್ನೂ ಬರದಿಲ್ಲ. ನಿಮ್ಮಲ್ಲಿ ಚಾಕು ಚೂರಿ ಇರ್ಬೋದು, ಆದರೆ ನನ್ನಲ್ಲಿ ದೇವರು ಕೊಟ್ಟ ಕೈಯಲ್ಲಿ ಬಲವಿದೆ. ಹಸಿ ಮೆಣಸಿನಕಾಯಿ ಖಡಕ್ ರೊಟ್ಟಿ ತಿನ್ನುವ ರೈತನ ಮಗ ನಾನು. ನಿಮ್ಮಂತವರಿಗೆ ಹರ್ಕೊಂಡು ತಿನ್ನೋದು ಎಷ್ಟೊತ್ತಿನ ಮಾತು, ಆದ್ರೆ ನಿಮ್ಮಿಬ್ಬರ ಪಾಪ ಇನ್ನೂ ತುಂಬಿಲ್ಲ. ಶಂಕರ್, ಈ ಲುಚ್ಚ ನನ್ನ ಮಗನಿಗೆ ಏನಂತೆಲ್ಲ ಮುಗಿಸು ಇವನ. You bastard. ಈಗ ನೋಡು ನನ್ನ ಕೈ ಚಳಕವನ್ನು. ಇದು ಬರೀ ಶಾಂಪಲ್, ಒಂದೇ ಏಟಿಗೆ ನಿಮ್ಮಿಬ್ಬರು ಸೊಂಟ ಮುರಿದ್ಬಿಡ್ತಿದ್ದೆ. ಆದ್ರೆ ಇನ್ನು ನಿಮ್ ಪಾಪ ತುಂಬಿಲ್ಲ.
ಭರತ್, ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಈ ರೀತಿ ಎಳೆದು ಹೋಗೋದಲ್ಲ, ಇನ್ನು ಮುಂದೆ ನಿಮಗೆ ಬದುಕುವುದು ಕಷ್ಟ.
ಕಷ್ಟ ನಷ್ಟ ಅಂತ ವಿಚಾರ ಮಾಡ್ಕೊಂಡು ಕುಂತ್ರೆ ಏನು ಪ್ರಯೋಜನ ಇಲ್ಲ ಶಂಕರ್. ಸುತ್ತ ಇಪ್ಪತ್ತೈದು ಹಳ್ಳಿಯಲ್ಲಿ ಈ ಕೀರ್ತಿರಾಜನ ಹೆಸರು ಕೇಳಿದ್ರೆ ಗಡಗಡ ನಡುಗುತ್ತಿರುವಾಗ ಈ ಬಂಡ ಬಡ್ಡಿ ಮಕ್ಕಳಿಗೆ ಭಸ್ಮ ಮಾಡುವುದೇ ಈ ಕೀರ್ತಿರಾಜನ ಹಠ. ಇನ್ ಮುಂದೆ ಹಾರಿಸುವೆ ಶಿವ ಭರತನ ಮೇಲೆ ಬೆಂಕಿ ಬಾಣಿನ ಪಟ. ಅದರಲ್ಲಿ ಸುಟ್ಟೋಗ್ಬೇಕಾದ್ರು ಅವರ ಆಟ, ಆಮೇಲೆ ನಾನು ಆಡುವೆ ಹುಲಿ ಮರಿ ಜೊತೆ ಕುರಿಮರಿ ಆಟ.